ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಚರಿತ್ರೆ ಅಂತಕ್ಕಂಥ ಆ ದತ್ತಾತ್ರೇಯನ ಒಂದು ಚರಿತ್ರೆಯಲ್ಲಿ ಕಲಿಪುರುಷ ಭೂಮಿಗೆ ಬಂದು ಇಳಿತಾ ಇರಬೇಕಾದ್ರೆ ಕಲಿ ಹೇಳ್ತಾನೆ, ಒಂದು ಕಾಮದಿಂದ ಮನುಷ್ಯನನ್ನು ಹಾಳು ಮಾಡ್ತೀನಿ, ಇಲ್ಲ ನಾಲಿಗೆಯಿಂದ ಹಾಳು ಮಾಡ್ತೀನಿ ಅಂತ. ಸೊ ಹಾಗಾಗಿ ಕಲಿಯುಗದಲ್ಲಿ ಒಂದು ನಾಲಿಗೆಗೆ ಹಾಳಾಗ್ತಾರೆ ಜನ, ಅಥವಾ ಕಾಮಕ್ಕೆ ಹಾಳಾಗ್ತಾರೆ. ಅಂದರೆ ಮಂಚ ಅಥವಾ ನಾಲಿಗೆ, ಈ ಎರಡಕ್ಕೇ ಹಾಳಾಗುವಂಥದ್ದು. ಅಂಥ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ನಾನು ನಿಮಗೆ ನಾಲಿಗೆಯ ವಿಚಾರವನ್ನು ಹೇಳ್ತೀನಿ. ನಾಲಿಗೆ ಮನುಷ್ಯನಿಗೆ ಬಹಳ ಮುಖ್ಯ. ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಾಲಿಗೆಯಲ್ಲಿದೆ. ನಾಲಿಗೆಯಲ್ಲಿ ಶುಕ್ರ ಇದ್ದಾನೆ, ಶುಕ್ರಗ್ರಹ, ಶನಿಗ್ರಹ ಇದ್ದಾನೆ, ಗುರುಗ್ರಹ ಇದ್ದಾನೆ, ಬುಧಗ್ರಹ ಇದ್ದಾನೆ. ಈ ಎಲ್ಲ ಗ್ರಹಗಳು ಬುಧ, ಗುರು, ಶುಕ್ರ, ಶನಿ, ಈ ನಾಲ್ಕು ಗ್ರಹಗಳು ಇರ್ತಕ್ಕಂಥದ್ದು ನಾಲಿಗೆಯಲ್ಲಿ. ಆ ನಾಲಿಗೆ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತೀವಿ ನಾವು. ಪರಬ್ರಹ್ಮನ ಸ್ವರೂಪದಲ್ಲಿ ನಾಲಿಗೆ ಒಂಥರ ಬ್ರಹ್ಮನ ರೀತಿಯಲ್ಲಿ ಇರುತ್ತೆ ಅಂತ. ಹಾಗಾಗಿ ಆ ನಾಲಿಗೆಗೆ ಬಹಳ ಒಂದು ಪವರ್ ಇದೆ. ಎಂಥ ಪವರ್ ಅಂತ ಹೇಳಿದ್ರೆ, ನಾವು ಯಾರ ಹತ್ರ ಆದರೂ ನಾವು ಒಂದು ವಿಚಾರವನ್ನು ಮಾತಾಡ್ತೀವಿ, ಆ ವಿಚಾರ ಎಷ್ಟು ಪ್ರಭಾವ ಬೀರುತ್ತೆ ಅವ್ರ ಮೇಲೆ. ನಾವು ಇವಾಗ ಹೇಳ್ತೀವಿ ತಾಂತ್ರಿಕದಲ್ಲಿ ವಶೀಕರಣ ಅಂತ ಹೇಳ್ತೀವಿ. ವಶೀಕರಣನೇ ಮಾಡಬೇಕು ಅಂತಿಲ್ಲ, ನಾವು ಸುಮಧುರವಾಗಿ ಮಾತಾಡಿ ಅವ್ರನ್ನ ಒಂದು ಅಟ್ರ್ಯಾಕ್ಟ್ ಮಾಡಿ ಅವ್ರಿಗೆ ನಮಗೇನು ಕೆಲಸ ಬೇಕೋ ಆ ಕೆಲಸವನ್ನು ಮಾಡಿಸ್ಕೋಬೋದು, ಅದೇ ವಶೀಕರಣ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಈ ನಾಲಿಗೆಯಿಂದ ಶುರು ಆಗುತ್ತೆ ಅಂತಕ್ಕಂಥ ವಿಚಾರ. ನಾಲಿಗೆ ಯಾವ ರೀತಿಯಲ್ಲಿ ನಾವು ತುಂಬ ಕಂಟ್ರೋಲಾಗಿ ಇಟ್ಕೋತೀವೋ ಅಷ್ಟು ನಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಅದೇ ನಾವು ಆ ನಾಲಿಗೆಯನ್ನು ಹರಿಬಿಟ್ಟಾಗ ಬಹಳ ತೊಂದರೆಗಳಾಗುತ್ತೆ. ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಒಂದು ಸುಮಾರು ಒಂದು 15 ವರ್ಷದ ಪರಿಚಯ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು 3ರಿಂದ 4 ವಾಕ್ಯ ಬಹಳ ಅದ್ಭುತವಾಗಿ ಹೇಳ್ತಾರೆ. ಏನಪ್ಪ ಇಂಥ ಅದ್ಭುತವಾಗಿರ್ತಕ್ಕಂಥ ವಾಕ್ಯ ಯಾರೂ ಹೇಳಲ್ಲ, ಅಷ್ಟು ಒಳ್ಳೆಯ ಮಾತು ಅಂತ ಹೇಳ್ತೀವಿ. 4 ವಾಕ್ಯ ಆದಮೇಲೆ ಬರೀ ಕೆಟ್ಟ ಮಾತುಗಳೇ, ಬರೀ ಅವನು ಏನಪ್ಪ ಇಂಥ ವ್ಯಕ್ತಿ ಜೊತೆ ನಾವು ಮಾತಾಡ್ತಾ ಇದ್ದೀವಲ್ಲ, ಇವನಿಂದ ಬಿಡುಗಡೆ ಆದರೆ ಸಾಕು ಅಂತಕ್ಕಂಥ ಒಂದು ವಿಚಾರ ಮನಸ್ಸಲ್ಲಿ ಬಂದುಬಿಡುತ್ತೆ. ಅಂಥ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡ್ತೀವಿ. ಹಾಗಾಗಿ ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ನಾಲಿಗೆ ನೋಡಿ, ಋಷಿಮುನಿಗಳಿಂದ ಹಿಡಿದು ಸಣ್ಣ ಸಣ್ಣ ಒಂದು ಪಾಮರ ತನಕ ಎಲ್ಲವೂ ಕೂಡ ನಾಲಿಗೆಯಲ್ಲೇ ಒಂದು ಉದ್ಧಾರ ಆಗಿದ್ದು, ನಾಲಿಗೆಯಿಂದನೇ ಎಲ್ಲ ಹಾಳಾಗಿದ್ದು. ಒಬ್ಬ ರಾಜಕೀಯ ವ್ಯಕ್ತಿ ಇರ್ಬೋದು ಅಥವಾ ಯಾರೇ ಇರ್ಬೋದು, ಇವಾಗ ಟ್ರೋಲ್ ಅಂತ ಮಾಡಿಬಿಡ್ತಾರೆ. ಟ್ರೋಲ್ ಅಂತ ಹೇಳಿದ್ರೆ ಆ ನಾಲಿಗೆ ಯಾವಾಗಲಾದರೂ ಒಂದು ಉಲ್ಟಾ ಪಲ್ಟಾ ಮಾತಾಡಿದಾಗ ಅದು ಟ್ರೋಲ್ ಆಗಿಬಿಡುತ್ತೆ. ಆ ಟ್ರೋಲ್ ಆದಾಗ ಅವ್ನಿಗೆ ಅವಮಾನ ಆಗುತ್ತೆ. ಹಾಗಾಗಿ ಆ ಒಂದು ನಾಲಿಗೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಯಾವಾಗಲೂ ಕೂಡ ನಾಲಿಗೆಯನ್ನು ಶುದ್ಧಿ ಮಾಡಿ ಇಟ್ಕೊಳ್ಳಿ ಅಂತ ಡಾಕ್ಟ್ರು. ಯಾಕೆ ನಾಲಿಗೆಯನ್ನು ಶುದ್ಧಿ ಮಾಡಿ ಇಟ್ಕೊಳ್ಳಿ ಅಂತಾರೆ ಅಂದರೆ, ಆ ನಾಲಿಗೆಯಲ್ಲಿ ರುಚಿ ಇರುತ್ತೆ, ಆ ರುಚಿ ಹೋಗ್ಬಿಡುತ್ತೆ. ನೀವು ಅಮ್ಮ ಏನೇ ಕೊಟ್ಟರು ಆಯಿತಾ, ನೀವೇನೇ ಮಾಡ್ಕೊಂಡು ತಿಂದರು ನಿಮ್ಗೆ ರುಚಿ ಇರೋದಿಲ್ಲ. ಅದನ್ನು ನಾಲಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ಉಡುಗೊರೆ ದೇವತೆಗಳು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ನಾಲಿಗೆಯನ್ನು ನೀವು ಏನು ಮಾಡ್ತೀರಾ, ಕ್ಲೀನ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆದರೆ ನಿಮಗೆ ಕರೆಕ್ಟಾಗಿ ಆ ನಾಲಿಗೆ ಕೆಟ್ಟದ್ದನ್ನು ಮಾತಾಡದೆ ಒಳ್ಳೆಯದನ್ನೇ ಮಾತಾಡಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಇದೆ. ಅದನ್ನು ನೀವು ಮಾಡಿಬಿಟ್ರೆ ಆ ಕೆಟ್ಟ ಮಾತುಗಳು ಬರೋಲ್ಲ. ತಾಯಂದಿರು ಮಕ್ಕಳಿಗೆ ಕೂಡ ಇದನ್ನು ವಿಶೇಷವಾಗಿ ಹೇಳ್ಕೊಡ್ಬೇಕು. ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾಲಿಗೆಯನ್ನು ಕೆಟ್ಟದ್ರಿಂದ ಒಂದು ಬಚಾವ್ ಮಾಡಿ ಒಳ್ಳೆಯದ್ರ ಕಡೆಗೆ ಹೋಗುವಂಥ ಒಂದು ಅದ್ಭುತ ಪರಿಹಾರ ಇದು. ಸೊ ಇದು ಯಾವ ರೀತಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಸರ್ಪ ನಾಗ ಅಂತ ಏನು ಹೇಳ್ತೀವಿ, ನಮ್ಮ ಪೂರ್ತಿ ಶರೀರ ನಾಗನ ಒಂದು ರೂಪದಲ್ಲೇ ಇದೆ, ಸರ್ಪ ರೂಪದಲ್ಲಿದೆ ಅಂತ. ನೀವು ಕುಂಡಲಿನಿ ಶಕ್ತಿ ನೋಡಿರ್ಬೋದು. ಆ ಕುಂಡಲಿನಿ ಶಕ್ತಿಯಲ್ಲೂ ಕೂಡ ಸರ್ಪದ ಒಂದು ತಲೆ ಮೇಲೆ ಬರುತ್ತೆ ಹೀಗೆ. ಹಾಗಾಗಿ ಆ ಸರ್ಪದ ಬಾಯಾಗಿರ್ತಕ್ಕಂಥ ಬಾಯಿ, ಆ ಬಾಯಿ ಒಳಗಡೆ ಇರ್ತಕ್ಕಂಥ ಆ ನಾಲಿಗೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಕೊಡಬೇಕು ಅಂದರೆ ಸರ್ಪ ಮಂತ್ರವನ್ನು ಹೇಳಬೇಕು. ನಮೋ ಅಸ್ತು ಸರ್ಪೇಭ್ಯೋ ಏಕೆ ಚ ಪೃಥ್ವೀ ಮನೋ ಯೇ ಅಂತರಿಕ್ಷೇ ಯೇ ದಿವಿತೇಭ್ಯ ಸರ್ಪೇಭ್ಯೋ ನಮೋ ನಮಃ. ಸರ್ಪರಾಜಾಯ ವಿದ್ಮಹೇ ಏಲಾಪುತ್ರಾಯ ಧೀಮಹೇ ತನ್ನೋ ನಾಗ ಪ್ರಚೋದಯಾತ್. ಈ ಮಂತ್ರಗಳು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಸರ್ಪದ ಮಂತ್ರವನ್ನು ಯಾರಾದರೂ ಕೆಟ್ಟ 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 ಮಾತುಗಳು ಹೇಳ್ತಾ ಇದ್ದಾರೆ ಯಾರಾದರೂ ಅಂತ ಹೇಳಿದ್ರೆ ಅವರಿಗೆ ಈ ಒಂದು ಮಂತ್ರವನ್ನು ಉಪದೇಶ ಮಾಡಬೇಕು ತಾಯಂದಿರು ಮಕ್ಕಳಿಗೆ, ಅಥವಾ ಯಾರೇ ದೊಡ್ಡವರು ಇರಲಿ, ಅವ್ರ ಕೆಳಗಡೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಮಂತ್ರವನ್ನು ಹೇಳ್ಕೊಡುವಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಮಂತ್ರವನ್ನು ಅವ್ರು ಪಠಣ ಮಾಡ್ತಾ ಇರ್ಬೇಕಾದ್ರೆ ಆ ಕೆಟ್ಟ ಮಾತುಗಳಿಗೆ ನಾಲ್ಗೆ ದಿಗ್ಬಂಧನ ಆಗುತ್ತೆ. ಕೆಟ್ಟ ಮಾತು ಹೇಳೋದೇ ಇಲ್ಲ, ಬರೀ ಒಳ್ಳೆ ಮಾತು, ಒಳ್ಳೆಯ ಒಂದು ನಡತೆ, ಒಳ್ಳೆಯ ಒಂದು ವಿಚಾರ ಹೀಗೆ ಹೋಗ್ತಾ ಇರುತ್ತೆ. ಅದರಿಂದ ಬಹಳ ಒಂದು ಅನುಕೂಲಗಳಾಗತ್ತೆ. ಮುಖ್ಯವಾಗಿ ರಾಜಕೀಯ ವ್ಯಕ್ತಿಗಳು ಇದನ್ನು ಬಹಳ ಮಾಡುವುದರಿಂದ ರಾಜಕೀಯದಲ್ಲಿ ಅನುಕೂಲ ಆಗುತ್ತೆ ಇವರಿಗೆ. ಸರ್ಪದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಅದ್ಭುತವಾಗಿರ್ತಕ್ಕಂಥದ್ದು. ಆ ಯೋಗ ಪಡ್ಕೊಂಡವರು ಬಹಳ ಎತ್ತರದ ಮಟ್ಟಕ್ಕೆ ಹೋಗ್ತಾರೆ. ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಸರ್ಪದ ಒಂದು ಯೋಗ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಯೋಗವನ್ನು ಪಡಿಬೇಕು ಅಂದರೆ ಸುಮಾರು ಒಂದು 18 ಮಂಗಳವಾರಗಳ ಕಾಲ ಸರ್ಪ ಮಂತ್ರವನ್ನು ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಯಾರಾದರೂ ಕೂಡ ಇದನ್ನು ಮಾಡಬೇಕಾಗತ್ತೆ. ಮಾಡಿದಾಗ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಆಗುತ್ತೆ. ಮತ್ತು ಆ ಒಂದು ಧ್ವನಿಯಲ್ಲಾಗಲಿ ಮಾತಿನಲ್ಲಾಗಲಿ ಪ್ರತಿಯೊಂದಲ್ಲಾಗಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಬಂದು ಮಾಡುವಂಥ ಕೆಲಸಗಳು ಚೆನ್ನಾಗಾಗುತ್ತೆ. ಇವಾಗ ಯಾವುದೋ ಒಂದು ಕಂಪ್ನಿಗೆ ಹೋಗಿರ್ತಾರೆ, ಅಲ್ಲಿ ಬಾಸು ಒಂದು ಒಳ್ಳೆಯ ಒಂದು ವಿಚಾರವನ್ನು ಮಾತಾಡ್ತಾ ಇರ್ತಾರೆ. ಅವ್ರಿಗೆ ಹೋಗಿ ಒಂಥರ ಒಂಥರ ನೆಗೆಟಿವ್ ಆಗಿ ಮಾತಾಡೋದು, ನಾನು ನೇರವಾಗಿ ಸತ್ಯ, ಕೆಲವರು ಹಾಗೇನೆ ನಾನು ನೇರವಾಗಿ ಸತ್ಯವಾಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಮಾತಾಡ್ತಾ ಅವ್ರಿಗೆ ಅದನ್ನು ಸುಳ್ಳನ್ನೇ ತುಂಬ ಪ್ರೆಸ್ ಮಾಡಿ ಹೇಳುವಂಥದ್ದು, ನಾನು ಸತ್ಯನೇ ಹೇಳಿದ್ದೀನಿ ಅಂತ. ಇದೆಲ್ಲವೂ ಕೂಡ ಅವರ ಒಂದು ಆ ಕಲಿಯ ಪ್ರಭಾವದಿಂದ ಆಗುತ್ತೆ. ಆದ್ದರಿಂದ ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥ ನಾಗಮಂತ್ರವನ್ನು ಹೇಳಬೇಕಾಗತ್ತೆ. ನಾಗಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ನಾಗಮಂತ್ರವನ್ನು ಜಪಿಸಿ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾಲಿಗೆಯಿಂದ ಬರುವಂತಹ ಎಲ್ಲ ಮಾತುಗಳು ಪಾಸಿಟಿವ್ ಆಗಿ ಬರುತ್ತೆ. ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಈ ಒಂದು ಮಂತ್ರವನ್ನು ಮಾಡಿದಾಗ ಒಂದು ಅದ್ಭುತ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಆಗುತ್ತೆ. ನಮಸ್ಕಾರ.